ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಇವತ್ತಿನ ಎಪಿಸೋಡು ಏನಾಗುತ್ತೆ ನೋಡುವ. ಹಾಗೆ ಇಲ್ಲಿ ಸತ್ಯ ಬಂದು ಹೋಟ್ಲಲ್ಲಿ ಕೇಳ್ತಾನೆ, ಇಲ್ಲಿಂದ ಕಾಲ್ ಬಂದಿತ್ತು, ಯಾರೂ ಇಲ್ಲ ಅಂತ, ರೆಸ್ಟೋರೆಂಟ್ ಕ್ಲೋಸ್ ಆಗಿದೆ ಅಂತ ಅವ್ರು ಹೇಳ್ತಾರೆ. ರೆಸ್ಟೋರೆಂಟು ಕ್ಲೋಸ್ ಅಂತ ಇವನಿಗೆ ಅನುಮಾನ ಬರುತ್ತೆ, ಏನ ಯಾರು ಕಾಲ್ ಮಾಡಿದ್ದು ಅಂತ. ಆಗ ಸಾಕ್ಷಿ ಬರ್ತಾಳೆ, ನಿಮಗೆ ಲೇಡಿ ಕ್ಲೈಂಟ್ ಫೋನ್ ಮಾಡಿದ್ರಲ್ಲ ಅದು ನಾನೇ, ಮತ್ತೆ ಯಾಕೆ ಸುಳ್ಳು ಹೇಳಿದ್ರಿ ಅಂತ, ನಿಮ್ಮನ್ನು ಭೇಟಿ ಮಾಡಿ ಎಷ್ಟು ಟೈಮ್ ಆಯಿತು ನೋಡಿ, ಅದಕ್ಕೆ ಭೇಟಿ ಮಾಡಲಿಕ್ಕೆ ಆ ಥರ ಹೇಳಿದೆ ಅಂತ ಸಾಕ್ಷಿ ಹೇಳ್ತಾಳೆ. ನಾನು ಬೆಳದಿಂಗಳ ಬಾಲೆ ಥರ ಫೋನಲ್ಲೇ ಮಾತಾಡೋದಾಯಿತು, ನಿನ್ನೇನು ಹಾಗೆ ಮೀಟ್ ಆಗ್ತೀನಿ ಅಂತ ಹೇಳಿ ಕಾಫಿ ಕುಡಿಸ್ತೀನಿ ಅಂತ ಅದೇ ಹೋಟ್ಲಲ್ಲಿ ಕಾಫಿ ಕುಡಿಸಿ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ಇವತ್ತು ಒಂದು ಖಡಕ್ ಪೊಲೀಸ್ ಆಗಿ ಅವನು ಕೆಲಸ ಮಾಡಿದ್ದು ನೋಡಿ ನನಗೆ ತುಂಬ ಖುಷಿ ಆಯ್ತಂತ, ಯಾರು ನಿಮ್ಮ ಫ್ರೆಂಡ್ ಅಜಿತ್ ಅಂತ, ಏನಾಯಿತು ಅಂತ ಕೆಲಸ ಏನು ಮಾಡಿದ್ರು ಅಂತ ಕೇಳ್ತಾಳೆ. ಯಾಕೆಂದರೆ ಅವಳು ಬಂದಿರೋದೇ ಅವನಿಂದ ವಿಷಯ ತಿಳ್ಕೊಳಿಕಲ್ವ. ವಾತ್ಸಲ್ಯ ಕಾಲೋನಿ ಮೇಲೆ ಯಾರು ಅಟ್ಯಾಕ್ ಮಾಡಿದಂತ ಅವನು ಕಂಡುಹಿಡಿದ ಅಂತ ಹೇಳ್ತಾರೆ ಸತ್ಯನ. ಸೊ ಅವಳಿಗೆ ಶಾಕ್ ಆಗುತ್ತೆ. ಹಾಗೆ ಇಲ್ಲಿ ಭೂಮಿ ಅಜಿತ್ ವಾಕಿಂಗ್ ಹೋದವನು ಯಾಕೆ ಬಂದಿಲ್ಲ ಅಂತ ಕಾಲ್ ಮಾಡಿದಾಗ ಅವನು ಹೇಳ್ತಾನೆ, ವಾಸ ನಮ್ಮ ಕಾಲೋನಿಗೆ ಯಾರು ಅಟ್ಯಾಕ್ ಮಾಡಿದ್ದು ಅವ್ರಿಗೆ ಗೊತ್ತಾಯಿತು, ಅವರು ಸಿಕ್ಕಿ ಬಿದ್ದರು ಅಂತ. ಇಲ್ಲಿ ಸಾಕ್ಷಿ ಶಾಕಲ್ಲಿ ಇರ್ತಾಳೆ ಸತ್ಯನ ಹೇಳಿದ ಮಾತು ಕೇಳಿ. ಯಾರು ಮಾಡಿಸಿದಂತ ಕೇಳ್ತಾಳೆ. ರಾಣ ಮತ್ತು ಅವರ ಮಗಳು ಸಾಕ್ಷಿ ಅಂತ ಹೇಳ್ತಾನೆ. ಇವಳಿಗೆ ಶಾಕ್ ಆಗುತ್ತೆ, ಅಯ್ಯೋ ನಮಗೆ ನಾವು ಅಂತ ಗೊತ್ತಾಯ್ತಾ ಅಂತ, ಅಲ್ಲ ಅವರನ್ನು ಅಂತ ಗೊತ್ತ ಕಂಡುಹಿಡಿದ್ರೆ ಅಜಿತ್ ಅಂತ. ರಾಣ ಮತ್ತು ಅವರ ಮಗಳು ಸಾಕ್ಷಿಗೆ ಇನ್ನೂ ಕಾದಿದೆ ಅಂತ ಹೇಳ್ತಾನೆ ಸತ್ಯನ. ಇಲ್ಲಿ ಭೂಮಿ ಮಾತಾಡ್ತಾ ಇರುವಾಗ ಅಜಿತ್ ಹೇಳ್ತಾನೆ, ಅವರಿಗೆ ಅಟ್ಯಾಕ್ ಮಾಡಿದಲ್ಲಿ ಸಾಕ್ಷಿ ಮತ್ತು ರಾಣ ಅಂತ. ಸಾಕ್ಷಿನ ಅಂತ ಭೂಮಿ ಹೇಳುವಾಗ ಅಲ್ಲಿ ದೇವಯಾನಿ ಆಚೆ ಹೋಗ್ತಾ ಇರುವವರಿಗೆ ಕೇಳುತ್ತಾ ವಿಷಯ. ಹಾಗೆ ನಾನು ಇವತ್ತು ರಾಣ ಮತ್ತು ಸಾಕ್ಷಿನ ಲಾಕಪ್ಗೆ ಹಾಕ್ತೀನಿ, ಅವರನ್ನು ನನ್ನ ಕೈ ಬೆಂಡತ್ತೀನಿ ಅಂತ ಅಜಿತ್ ಹೇಳ್ತಾನೆ. ಹಾಗೆ ಇಲ್ಲಿ ಭೂಮಿ ನೀವು ಹುಷಾರಂತ ಹೇಳ್ತಾನೆ ಹೇಳ್ತಾಳೆ. ಹಾಗೆ ಇಲ್ಲಿ ಅದು ಕೇಳಿದ ಇವನಿಗಂತೂ ಶಾಕ್ ಆಗುತ್ತೆ, ಇಲ್ಲಿ ನಾನು ಸಿಕ್ಕಿ ಬೀಳ್ತೀನಿ ಅಂತ, ಯಾಕೆಂದರೆ ಅವರ ಸಪೋರ್ಟ್ ಅಲ್ಲ ಇವರು. ಇಲ್ಲಿ ದೇವಯಾನಿ ಅಂದ್ಕೊಳ್ತಾಳೆ, ರಾಣ ಮತ್ತು ಸಾಕ್ಷಿ ಅರೆಸ್ಟ್ ಆದರೆ ನಾನು ಇಲ್ಲಿ ಸಿಕ್ಕಿ ಬೀಳ್ತೀನಿ, ನನ್ನ ಹೆಸರು ಹೊರಗಡೆ ಬರುತ್ತೆ, ಅವರು ಅರೆಸ್ಟ್ ಆಗೋದಾಗೆ ನಾನು ಬಚಾವ್ ಮಾಡಬೇಕಂತ ಹೋಗ್ತಾಳೆ. ಇಲ್ಲಿ ಸಾಕ್ಷಿ ಆ ಮಾತು ಕೇಳಿ ಟೆನ್ಷನ್ ಆಗ್ತಾಳೆ. ಅವಾಗ ಸತ್ಯನ ಹೇಳ್ತಾನೆ, ನಾನು ಹೇಳಿದ್ದು ರಾಣ ರಾಣ ಮತ್ತು ಅವರ ಮಗಳು ಸಾಕ್ಷಿ ಸಿಕ್ಕಾಕೊಂತಾರೆ ಅಂತ, ನೀವ್ಯಾಕೆ ಟೆನ್ಷನ್ ಮಾಡ್ಕೊಂಡ್ರಿ ಅಂತ. ಅವಾಗ ಅವಳಿಗೆ ಟೆನ್ಷನ್ ಆಗುತ್ತೆ, ಏನು ಮಾಡೋದು ಏನಿಲ್ಲ ಅಂತ ಹೇಳಿ ನಾನು ಮ ಇನ್ನೊಂದು ಸಲ ಸಿಗ್ತೀನಿ ಅಂತ ಹೊರಡ್ತಾಳೆ. ಅವಳು ಹೋದ್ಮೇಲೆ ಸತ್ಯನ ಅಂದ್ಕೊಳ್ತಾಳೆ, ಇವಳು ಎಂಥ ಒಳ್ಳೆ ಹುಡುಗಿ, ಎಷ್ಟು ಪಾಪ ಇದ್ದಾಳೆ, ನನ್ನ ತಂಗಿ ಫ್ರೆಂಡ್ ಆದಮೇಲೆ ಅವಳು ಒಳ್ಳೆ ಹುಡುಗಿ ಆಗೇ ಇರ್ತಾಳೆ. ನೋಡಿ ರಾಣ ಅದು ಮಗಳು ಸಾಕ್ಷಿ, ಇವಳು ಸಾಕ್ಷಿ ಹೆಸರು ಸೇಮ್ ಇದೆ, ಆದರೆ ಅವರ ಗುಣನ್ ಮಾತ್ರ ತದ್ವಿರಿದ ಅಂತ ಅಂದ್ಕೊಳ್ತಾನೆ. ಆದರೆ ಅವನೇ ಅವಳೇ ಅಂತ ಗೊತ್ತಿರಲ್ಲ. ಇಲ್ಲಿ ಅಪೇಕ್ಷೆ ಒಂದು ಚಾಕ್ಲೇಟ್ ಕೊಟ್ಟ ಬಾಕ್ಸಲ್ಲಿ ಇರಲ್ಲ, ನೋಡಿದರೆ ಮಕ್ಕಳು ತಿಂತಾ ಇರ್ತಾಳೆ. ಹಾಗೆ ಅವರಿಗೆ ಹೊಡಿಲಿಕ್ಕೆ ಅಂತ ಹೋಗುವಾಗ ಭೂಮಿ ಅಲ್ಲೇ ಕೈ ಹಿಡ್ಕೊಂಡು, ನೀವು ಹೇಗೆ ಮಕ್ಕಳಿಗೆ ಹೊಡಿಲಿಕ್ಕೆ ನೋಡ್ತೀರಾ, ಮಕ್ಕಳನ್ನು ಕಳ್ಳನ ಮಕ್ಕಳು ಅಂತಲೇ ಹೇಳ್ತೀರಂತ ಬೈತಾಳೆ. ಹಾಗೆ ನಿಮ್ಮ ಮಕ್ಕಳು ಹೆತ್ತ ಮಕ್ಕಳು ಈ ಥರ ಇದ್ದರೆ ನೀವು ಅದೇ ಥರ ಹೇಳ್ತಿದ್ದೀರಾ, ಕಳ್ಳ ಅಂತ ಯಾ ಯಾಕೆ ಹೇಳ್ತೀರಾ, ಅವರು ಕಳ್ಳತನ ಏನು ಮಾಡಿಲ್ಲ, ಇನ್ನೊಂದು ಸಲ ಆ ಥರ ಎಲ್ಲ ಮಾತಾಡುವ ಮೊದಲು ಎಚ್ಚರಿಕೆ ಇರಲಿ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಅಲ್ಲಿ ಅಜಿತ್ನ ತಂದೆ ಇರ್ತಾರೆ, ಅವರು ಭೂಮಿ ಅಂತ ಹೇಳ್ತಾರೆ. ಹಾಗೆ ಅವರು ಹೇಳ್ತಾರೆ, ನಿನಗೆ ಎಷ್ಟು ಧೈರ್ಯ ನನ್ನ ಮಗಳಿಗೆ ಹೊಡಿಲಿಕ್ಕೆ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಮಾವ ಈ ಮಕ್ಕಳು ಚಾಕ್ಲೇಟ್ ಎತ್ಕೊಂಡ್ರಂತ ಅವ್ರಿಗೆ ಹೊಡಿಲಿಕ್ಕೆ ಹೋಗ್ತಾರೆ ಅಂತ ಹೇಳ್ತಾಳೆ. ಆ ಮಕ್ಕಳಿಗೆ ಏನೇನೋ ಬೈತಾರೆ ಮತ್ತು ಕಳ್ಳನ ಮಕ್ಕಳು ಅಂತ ಹೇಳ್ತಾರೆ. ಅದಕ್ಕೆ ಅಷ್ಟು ಬಾಯಿ ಹರಿಬೇಡಿ ಅಂತ ಎಚ್ಚರಿಕೆ ಕೊಟ್ಟೆ ಅಷ್ಟೇ ಅಂತ ಹೇಳ್ತಾಳೆ. ಹಾಗೆ ಸಂಗೀತ ಇವರು ಬಂದ ಮೇಲೇ ಈ ಥರ ಪ್ರಾಬ್ಲಮ್ ಆಗಿರ್ತದೆ, ಅವರಿಗೆ ಹಣ ಕೊಟ್ಟು ಹೋಗ್ಲಿಕ್ಕೆ ಕೇಳು ಅಂತ. ಅದಕ್ಕೆ ಭೂಮಿ ಬೇಡ ಬೇಡ ಅಂತ ಹೇಳ್ತಾಳೆ. ಆ ಥರ ಮಾಡಬೇಡಿ, ನಿಮ್ಮ ಮಗ ರಾಣ ಮತ್ತು ಸಾಕ್ಷಿಯನ್ನು ಅರೆಸ್ಟ್ ಮಾಡಿದ ಮೇಲೆ ಅವರು ಜಾಗ ಖಾಲಿ ಮಾಡ್ತಾರಂತ. ಇಲ್ಲಿ ನೋಡಿದರೆ ಅಜಿತ್ ತಂದೆಗೆ ಈ ವಿಷಯ ಕೇಳಿ ಶಾಕ್ ಆಗುತ್ತೆ. ಯಾಕೆಂದರೆ ಅವರೇ ಇನ್ವೆಸ್ಟ್ ಮಾಡಿರ್ತಾರೆ ರಾಣ ಮತ್ತು ಸಾಕ್ಷಿ ಇವರ ಬಣ್ ಬಿಸ್ನೆಸ್ಸಿಗೂ ಅಲ್ವಾ. ಏನು ಇವರಿಗೋಸ್ಕರ ನನ್ನ ಮಗ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಹೋಗಿದ್ದಾರೆ, ಅವರು ಎಷ್ಟು ಹೆಲ್ಪ್ ಮಾಡಿದ್ದಾರೆ ನನಗೆ ಅಂತ ಬೈತಾ ಇರ್ತಾರೆ ಅವರಪ್ಪ. ಇಲ್ಲಿ ಭೂಮಿ ಅಂದ್ಕೊಳ್ತಾನೆ, ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ದಾರೆ, ನೋಡಿದ್ರೆ ನಾನು ಹೇಳ್ಬಿಟ್ಟಿದ್ದೀನಿ, ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಳ್ತಾರೆ. ಹಾಗೆ ಅವರು ಅಜಿತ್ಗೆ ಫೋನ್ ಮಾಡ್ತಾರೆ ಅರೆಸ್ಟ್ ಮಾಡಬೇಡ ಅಂತ, ಆದರೆ ಅವನು ಫೋನ್ ರಿಸೀವ್ ಮಾಡಿರಲ್ಲ. ಇಲ್ಲಿ ಭೂಮಿ ಫೋನ್ ಮಾಡ್ತಾಳೆ, ಇವರು ಅರೆಸ್ಟ್ ಮಾಡಲಿಕ್ಕೆ ಅಂತ ಹೋಗಿರುವಾಗ ನಿಮ್ಮ ನೀವು ಅರೆಸ್ಟ್ ಮಾಡಲಿಕ್ಕೆ ಹೋಗಿರೋದು ನಿಮ್ಮ ಅಪ್ಪನಿಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಯಾರು ಹೇಳಿದ್ದು? ನಾನೇ ಹೇಳಿದ್ದು. ಯಾಕೆ ಹೇಳಿದ್ದು? ನಿಂಗೆ ಹೇಳ್ಬೇಡ ಅಂತ ಹೇಳಿಲ್ವಾ? ಅದು ಆ ಸಿಚುವೇಶನ್ ಬಂತು ಅದಕ್ಕೆ ಹೇಳ್ಬಿಟ್ಟೆ ಅಂತ ಹೇಳ್ತಾನೆ ಹೇಳ್ತಾಳೆ. ಅದಕ್ಕೆ ನಾನು ಫೋನ್ ಮಾಡಿರೋದು, ಅವರೇನಾದರೂ ತಪ್ಪಿಸ್ಕೊಂಡ್ರೆ ಇವರು ಹೇಳಿ ಅಲರ್ಟ್ ಆದರೆ ಅಂತ ನಾನು ಹೇಳಿರೋದು, ಫೋನ್ ಮಾಡಿರೋದು ಅಂತ. ಈಗ ನಾವು ಅಲ್ಲೇ ಇದ್ದೀವಿ, ಒಳ್ಳೆಯದಾಯಿತು, ಆಲ್ the best. ಈಗ ಆಲ್ the best ಹೇಳ್ತೀಯಲ್ಲ, ಕೆಲಸ ಇದು ಮಾಡಿ ಅಂತ ಬೈತಾನೆ. ಹಾಗೆ ಇಲ್ಲಿ ಅವರು ಕೇಳ್ತಾರೆ, ಏನು ದಾರಿ ತಪ್ಪಿ ಬಂದಿದ್ದೀಯಾ ಅಂತ ಅಜಿತನಿಗೆ ರೋನ. ಅದಕ್ಕೆ ಇಲ್ಲ, ನಾನು ಇದು ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿರೋದು ಅಂತ ಹೇಳ್ತಾನೆ. ಆದರೆ ಅವ್ರು ನಗಾಡ್ತಾ ಇರ್ತಾರೆ, ಯಾಕೆಂದರೆ ಅವರು ಆಲ್ರೆಡಿ ಗೊತ್ತಾಗಿರುತ್ತೆ, ಅಲರ್ಟ್ ಆಗಿದ್ದಾರೆ. ಒಂದು ಕಡೆ ಅವ್ರ ಅವನ ಅಪ್ಪನೂ ಫೋನ್ ಮಾಡಿ, ನನ್ನ ಮಗ ಅಜಿತನಿಗೆ ನಿಮ್ಮ ಮತ್ತು ನಿಮ್ಮ ಮಗಳ ಮೇಲೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ಅವ್ರು ಹೇಳ್ತಾ ಇರ್ತಾರೆ. ನಿಮ್ಮ ಮಗಳು ಮತ್ತು ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ನನ್ನ ಮಗ ಬರ್ತಿದ್ದಾನೆ ಅಂತ ಅವ್ರು ಹೇಳ್ತಾರೆ. ರಾಮ್, ನೀನು ಅದರ ಬಗ್ಗೆ ಟೆನ್ಷನ್ ಬೇಡ, ಆರಾಮವಾಗಿರು ಅಂತ ಅವರು ಕಾಲ್ ಕಟ್ ಮಾಡ್ತಾರೆ. ನೀನು ನಾನು ಮನಸ್ಸು ಮಾಡಿದ್ರೆ ನನ್ನ ನಿನ್ನ ಅಪ್ಪ ನನ್ನ ಕಾಲು ಹಿಡಿಯೋ ಹಾಗೆ ಮಾಡ್ತೀನಿ ಅಂತ ರಾಣ ಹೇಳ್ತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ಹತ್ರ ಕಾಲ್ ಇಷ್ಟು ಇದೆ, ನೀವು ಡೀಲ್ ಕೊಟ್ಟವರಿಗೆ, ಹಾಗೆ ನೀವು ರೆಕಾರ್ಡ್ ಇದೆ, ನೀವು ಮಾತಾಡಿರೋದೆಲ್ಲ ರೆಕಾರ್ಡ್ ಇದೆ ಅಂತಲೂ ಹೇಳ್ತಾನೆ. ಈಗ ನೀವು ಅರೆಸ್ಟ್ ಆಗಿ ಸ್ಟೇಷನ್ಗೆ ಬಂದು ಬರಬೇಕು ಅಂತ ಹೇಳ್ತಾನೆ. ಅರೆಸ್ಟ್ ಮಾಡಿ ಅಂತ ಪೊಲೀಸ್ಗೆ ಹೇಳ್ತಾನೆ ಅಜಿತ್. ಆದರೆ ಅವನಿಗೊಂದು ಕಾಲ್ ಬಂದಿರುತ್ತೆ. ಆದರೆ ಅವನಿಗೆ ಟ್ರಾನ್ಸ್ಫರ್ ಆಗಿರುತ್ತೆ, ದೇವಯಾನಿ ಮಾಡಿರೋದು ಟ್ರಾನ್ಸ್ಫರ್ ಆಗುವಾಗೆ. ಅಲ್ಲಿ ಅವ್ರು ಹೇಳ್ತಾರೆ, ಏನೇ ನೀನು ಈಗ ಕೇಸ್ ತಗೊಂಡಿದ್ರೆ ಅದನ್ನ ಅಲ್ಲೇ ಬಿಟ್ಟು ಅಲ್ಲೇ ಬಿಟ್ಟು ಈಗಲೇ ನೀವು ಟ್ರಾನ್ಸ್ಫರ್ ಆಗಿದೆ ಹೊರಡಿ ಬರಬೇಕಂತ. ಇದೆಲ್ಲ ಮಾಡಿರೋದು ದೇವಯಾನಿ. ಆದರೆ ಮನೆಗೆ ಬಂದು ಈ ಥರ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಏನು ನೀವು ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಹೋದರೆ ನಿಮಗೆ ಟ್ರಾನ್ಸ್ಫರ್ ಆಯಿತಾ ಅಂತ, ನನ್ನ ಕಾಕಿ ಮೈಯಲ್ಲಿ ಇರೋ ತನಕ ಆ ಕೇಸ್ ನಾನು ಬಿಡಲ್ಲ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಅಲ್ಲ ನೀವು ರಾಣನ ಅರೆಸ್ಟ್ ಮಾಡಲಿಕ್ಕೆ ಹೋಗಿರೋದು ಮೊದಲೇ ಗೊತ್ತಿರಬೇಕಲ್ಲ, ಇಲ್ಲದ್ರೆ ಅವರು ಹೇಗೆ ನಿಮ್ಮನ್ನು ಇವಾಗಲೇ ಟ್ರಾನ್ಸ್ಫರ್ ಮಾಡಿದ್ದು, ಅದು ಹೇಗೆ ಗೊತ್ತಾಯಿತು ಅಂತ, ಅವರಿಗೆ ಹೇಗೆ ಮೊದಲೇ ಗೊತ್ತಾಯಿತು ಅಂತ ಕೇಳ್ತಾಳೆ ಭೂಮಿ. ನೋಡಬೇಕು ಯಾರು ಅಂತ ಗೊತ್ತಾಗಿರೋದು ಅಂತ ಅಜಿತ್ಗೆ ಏನಾದರೂ ಡೌಟ್ ಬರುತ್ತಾ ದೇವಯಾನಿ ಮೇಲೆ? ನೋಡುವ ನೆಕ್ಸ್ಟ್ ಏನಾಗುತ್ತೆ, ಅರೆಸ್ಟ್ ಆಗ್ತಾರಾ ರಾಣ ಮತ್ತು ಸಾಕ್ಷಿ, ಇನ್ನೇನೇನು ಆಗುತ್ತೆ ಅಂತ ನೋಡುವ.